Hi hello ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರಿಗೂ ನಮಸ್ಕಾರ. ನಮ್ಮ Yusuf science factory YouTube ಚಾನಲ್ನಲ್ಲಿ ನಾವು ಇವತ್ತಿನ ದಿನ ಕೆಪ್ಯಾಸಿಟರ್ಗಳ ಬಗ್ಗೆ ತಿಳಿದುಕೊಳ್ಳೋಣ. Capacitor ಎಂದರೇನು, ಕೆಪ್ಯಾಸಿಟರ್ಗಳನ್ನು ಎಲ್ಲಿ ಬಳಕೆ ಮಾಡುತ್ತಾರೆ ಹಾಗೂ ಸ್ಟ್ರಕ್ಚರ್ ಆಫ್ capacitor, capacitor ಏನನ್ನ ಒಳಗೊಂಡಿದೆ, capacitor ಟೈಪ್ಸ್ಗಳು ಹಾಗೂ ಕೆಪ್ಯಾಸಿಟರ್ನ ಯೂನಿಟ್ ಅನ್ನು ನಾವು ಇವತ್ತಿನ ದಿನ ತಿಳಿದುಕೊಳ್ಳೋಣ. ಎಸ್, capacitor ಹೇಗಿರುತ್ತದೆ ನೋಡ್ರಿ. Capacitor ಒಂದು ಕಂಟೈನರ್ ಅನ್ನ ಒಳಗೊಂಡಿರ್ತದೆ. ಇದು ವಸ್ತು ಸೇರಿ ಏನಿರ್ತಾರಲ್ರಿ, ಕಂಟೈನರ್ ಅನ್ನ ಒಳಗೊಂಡಿರ್ತೈತಿ. ನೆಕ್ಸ್ಟ್ ಇವು ಒಂದು ಆನೋಡ್, ಆನೋಡ್ ಅಂದ್ರೆ ಒಂದು ಪಾಸಿಟಿವ್ ಫಾಯಿಲ್ ಅನ್ನ ಒಳಗೊಂಡಿರ್ತೈತಿ. ನೆಕ್ಸ್ಟ್ ಒಂದು ನೆಗೆಟಿವ್, ಅದು ಕ್ಯಾಥೋಡ್ ಅನ್ನ ಕ್ಯಾಥೋಡ್ ಫಾಯಿಲ್ ಅನ್ನ ಒಳಗೊಂಡಿರ್ತೈತಿ. ಇವೆರಡರ ನಡಬರ್ಕ ಒಂದು ಏನಿರ್ತಂದ್ರ ಸಪರೇಟರ್, ಸಪರೇಟರ್ ಅಂತ ಇರ್ತೈತಿ. ಇದು ಇವೆಲ್ಲ ಮೂರು ವಸ್ತುಗಳನ್ನ ಒಳಗೊಂಡಿರುವಂತ ವಸ್ತುವನ್ನ ಏನ್ ಕರಿತೇವೆ ಹೇಳ್ರಿ ನಾವು? Capacitor ಅಂತ ಕರಿತೇವಿ. This is the positively charged conductive plate. ಇದು ಒಂದು ಆನೋಡ್ ಅಂತಂದ್ರ ಧನಾತ್ಮಕ ಧನ ಚಾರ್ಜ್ ಹೊಂದಿರುವ ವಾಹಕ ತಟ್ಟೆ ಅಂತ ಹೇಳ್ಬೋದು. ಕ್ಯಾಥೋಡ್ ಫಾಯಿಲ್ ಅಂದ್ರೆ ಇದು ಋಣ ಚಾರ್ಜ್ ಅನ್ನ ಹೊಂದಿರುವಂತ ಒಂದು ವಾಹಕ ತಟ್ಟೆ ಅಂತ ಹೇಳ್ಬೋದು. ಇವು ಆನೋಡ್ ಫಾಯಿಲ್ ಮತ್ತು ಕ್ಯಾಥೋಡ್ ಫಾಯಿಲ್ಗಳ ನಡುವೆ ಒಂದು ಸಪರೇಟರ್ ಅಂತ ಇರುತ್ತದೆ. This is an insulating material. ಇದೊಂದು ಅವಾಹಕ ವಸ್ತು ಆಗಿರ್ತದ. ಆಲ್ಸೋ ನೋನ್ ಆಸ್ ಡೈಎಲೆಕ್ಟ್ರಿಕ್. ಇದಕ್ಕೆ ಡೈ ಎಲೆಕ್ಟ್ರಿಕ್ ಅಂತ ಕರೀತಾರೆ. ಇದೇನಿರ್ತಂದ್ರೆ it is the place between anode and cathode. ನೋಡ್ರಿ, ಆನೋಡ್ ಮತ್ತು ಕ್ಯಾಥೋಡ್ಗಳ ನಡುವೆ ನಡುವೆ ಇರುತ್ತಂದ್ರೆ ಇದು ಸಪರೇಟರ್ ಇರ್ತೈತಿ. ಈ ಸಪರೇಟರ್ ಏನ್ ಮಾಡ್ತತಿ? ಪಾಸಿಟಿವ್ ಮತ್ತು ನೆಗೆಟಿವ್ ಟಚ್ ಆಗಿ ಶಾರ್ಟ್ ಸರ್ಕ್ಯೂಟ್ ಆಗದೇ ಇರೋ ತರ ತಡೆಗಟ್ಟುವ ಕೆಲಸ ಏನ್ ಮಾಡ್ತೈತಂದ್ರ ಈ ಸಪರೇಟರ್ ಮಾಡ್ತೈತಿ. ಈ ಸಪರೇಟರ್ಗೆ ಡೈಎಲೆಕ್ಟ್ರಿಕ್ ಅಂತ ನಾವು ಕರಿತೇವೆ. ಹಾಗೂ ಈ ಆನೋಡ್, ಕ್ಯಾಥೋಡ್, ಸಪರೇಟರ್ ಈ ಮೂರು ವಸ್ತುಗಳನ್ನ ಹೊಂದಿರುವಂತ ಒಂದು ಔಟರ್ ಕೇಸಿಂಗ್ ಅಂದ್ರೆ ಒಂದು ಆ ಏನಪ್ಪಾ ಅಂತಂದ್ರೆ ಒಂದು ಕೊಳವೆ ತರ ಇರ್ತೈತಿ. ಈ ಕೊಳವೆ ಒಳಗ ಆನೋಡ್ ಫಾಯಿಲು ಮತ್ತು ಕ್ಯಾಥೋಡ್ ಫಾಯಿಲು ಹಾಗೂ ಸಪರೇಟರ್ನ ಒಳಗೊಂಡಿರೋದಕ್ಕ ಹೆಂಗಿರ್ತದೆ ನಾವು can container ಅಂತ ಕರಿತೇವೆ. This is the structure of capacitor ಅಂತ ಹೇಳ್ಬಹುದು. ಹಾಗಾದ್ರೆ next, what is a capacitor? ಅಂದ್ರೆ capacitor ಅಂದ್ರೆ ಏನು? Capacitor is an electrical device. ಇದು ಒಂದು ವಿದ್ಯುತ್ ಸಾಧನವಾಗಿದೆ. It stores and releases. ಇದು ಸ್ಟೋರ್ ಮಾಡ್ತೈತಿ, ಸಂಗ್ರಹಣ ಮಾಡ್ತೈತಿ ಮತ್ತು ಬಿಟ್ಟು ಕೊಡ್ತೈತಿ. ಏನನ್ನ ಅಂತಂದ್ರೆ ಎಲೆಕ್ಟ್ರಿಕಲ್ ಎನರ್ಜಿ. ಎಲೆಕ್ಟ್ರಿಕಲ್ ಎನರ್ಜಿಯನ್ನ ಸ್ಟೋರು ಮಾಡ್ಕೋತೈತಿ ಪ್ಲಸ್ ಬಿಟ್ಟು ಕೊಡ್ತೈತಿ. ಇವೆರಡೂ ಕೆಲಸವನ್ನ ಮಾಡುವಂಥದ್ದು capacitor. ಬಟ್ ಎಲೆಕ್ಟ್ರಿಕ್ ಚಾರ್ಜ್ ಅನ್ನ ಯಾವ ರೂಪದೊಳಗ ಸಂಗ್ರಹಣೆ ಮಾಡುತ್ತೆ ಮತ್ತು ಯಾವ ರೂಪದೊಳಗ ರಿಲೀಸ್ ಮಾಡ್ತದಪ್ಪ ಅಂತಂದ್ರ ಚಾರ್ಜ್ಗಳ ರೂಪದಲ್ಲಿ ಸಂಗ್ರಹಣೆ ಮತ್ತು ಚಾರ್ಜ್ಗಳ ರೂಪದಲ್ಲಿ ರಿಲೀಸ್ ಅನ್ನ ಮಾಡ್ತದ. ನೆಕ್ಸ್ಟ್ ಆಗಲ್ ಹೇಳ್ದಂಗೆ it consist of two conducting plates. ಯಾವತ್ತಪ್ಪ ಅಂತಂದ್ರ ಒಂದು ಆನೋಡ್, ಇನ್ನೊಂದು ಕ್ಯಾಥೋಡ್. ಆನೋಡ್ ಅಂತಂದ್ರ ಪಾಸಿಟಿವ್ ಚಾರ್ಜ್, ಕ್ಯಾಥೋಡ್ ಅಂತಂದ್ರ ನೆಗೆಟಿವ್ ಚಾರ್ಜ್. ಇವು ಎರಡರ ನಡಬರ್ಕ ಏನಿರ್ತದಪ್ಪ ಅಂತಂದ್ರ ಒಂದು ಡೈ ಎಲೆಕ್ಟ್ರಿಕ್ ಇರ್ತದ ಆರ್ ಏನ್ರಿ ಇನ್ಸುಲೇಟಿಂಗ್ wire, sorry insulating foil, insulating layer layer ಇರ್ತದ. ಇದೇನ್ ಮಾಡ್ತೈತೆ ಹೇಳ್ರಿ? Insulating layer anode plus cathode ಇವೆರಡು ಟಚ್ ಆಗಿ ಶಾರ್ಟ್ ಸರ್ಕ್ಯೂಟ್ ಆಗದೇ ಇರೋ ತರ ತಡೆಗಟ್ಟತೈತಿ. ಯಾವ್ದು ಹೇಳ್ರಿ? Dielectric or insulating layer. Next, derived meaning, ಮೂಲ ಅರ್ಥದಿಂದ capacitor ಎಂಬುದು ಕೆಪಾಸಿಟಿ, ಸಾಮರ್ಥ್ಯ. ಈಗ ಐವತ್ತು ಕೆ ಜಿ ಒಂದು ಮೂಟೆಯನ್ನ ಒಬ್ಬ ಮನುಷ್ಯ, ಇಬ್ಬರು ಮನುಷ್ಯರನ್ನ ಏನಾದ್ರು ನಾವು ಎತ್ತಾಕ ಹೇಳಿದ್ರೆ ಒಬ್ಬವ ಎತ್ಬೋದು, ಇನ್ನೊಬ್ಬವ ಎತ್ತಲಿಕ್ಕಿಲ್ಲ. ಬಟ್ ಇಬ್ಬರದು ವೇಟು ಎಷ್ಟು ಹೇಳ್ರಿ? ಫಿಫ್ಟಿ ಕೆ ಜಿ ಇದ್ರೂ ಸಹ ಒಬ್ರು ಎತ್ಬೋದು, ಇನ್ನೊಬ್ರು ಎತ್ತಲಿಕ್ಕಿಲ್ಲ. ಎ ಅನ್ನವ ಎನ್ನುವುದು ಕ್ಯಾರಿ ಮಾಡಬಹುದು, ಬಿ ಅನ್ನವ ಏನ್ ಹೇಳ್ರಿ ಕ್ಯಾರಿ ಮಾಡ್ಲಿಕ್ಕಿಲ್ಲ. ಎ ಅನ್ನವ ಕಡೆ ಕೆಪಾಸಿಟಿ ಏನ್ ಹೇಳ್ರಿ ಹೆಚ್ಚ ಐತಿ ಅಂತ ನಾವು ಹೇಳಿದ ಹಾಗೆ. ನೆಕ್ಸ್ಟ್, capacitor ಎಂಬುದು ಕೆಪೆ capacitor ಎಂಬುದು ಕೆಪಾಸಿಟಿ ಎಂಬ ಪದದಿಂದ ಬಂದಿದೆ. ಅಂದರೆ ವಿದ್ಯುತ್ ಚಾರ್ಜ್ ಸಂಗ್ರಹಿಸುವ ಸಾಮರ್ಥ್ಯ ಹೊಂದಿದೆ. ಎಲೆಕ್ಟ್ರಿಕ್ ಎನರ್ಜಿ, ಎಲೆಕ್ಟ್ರಿಕ್ ಎನರ್ಜಿಯನ್ನ ಚಾರ್ಜ್ಗಳ ರೂಪದಲ್ಲಿ ಹೊಂದಿ ಸಂಗ್ರಹಿಸುವ ಸಾಮರ್ಥ್ಯವನ್ನ ಹೊಂದಿರುವ ಕಾರಣ ಸಾಮರ್ಥ್ಯವನ್ನ ಹೊಂದಿರುವ ಕಾರಣ ಹೊಂದಿರುವಂತ ಸಾಧನವನ್ನ capacitor ಅಂತ ಕರಿತೀವಿ. ಹಾಗಾದ್ರೆ capacitor equal to charging storing sorry charge storing device, ಚಾರ್ಜ್ಗಳನ್ನು ಸಂಗ್ರಹಣೆ ಮಾಡುವಂತ ಒಂದು ಸಾಧನವನ್ನ ಏನ್ ಹೇಳ್ರಿ ಚಾರ್ಜ್ ಸ್ಟೋರಿಂಗ್ ಡಿವೈಸ್ ಅಂದ್ರೆ ಚಾರ್ಜ್ಗಳ ರೂಪದಲ್ಲಿ ಸಂಗ್ರಹಿಸುವ ಒಂದು ಸಾಧನವನ್ನ ಸಾಧನವನ್ನ ಏನ್ ಕರಿತೀವಿ ನಾವು? ಕೆಪಾಸಿಟಿ ಸಾರಿ capacitor ಅಂತ ಕರಿತೀವಿ. ಈ capacitor ಬಂದಿರುವ ಪದ ಯಾವ್ದಪ್ಪ ಅಂತಂದ್ರೆ ಕೆಪಾಸಿಟಿ ಎಂಬ ಪದದಿಂದ ಬಂದಿದೆ. ನೆಕ್ಸ್ಟ್, Unit of capacitor or capacitance. ನೋಡ್ರಿ, ಯೂನಿಟ್ ಅಂದ್ರೆ ಏಕಮಾನ. ಈಗ ನಾವು ದೂರದ ಏಕಮಾನ ಏನಪ್ಪಾ ಮೀಟರ್ ಆಗಿರ್ತದ. ಮಾಸ್, ಮಾಸ್ ಅಂತಂದ್ರೆ ರಾಶಿಯ ಏಕಮಾನ ಕೆಜಿ ಆಗಿರ್ತದೆ. ಹಾಗಾದ್ರೆ ನಾವು capacitance ಅಥವಾ ಕೆಪ್ಯಾಸಿಟರ್ದ ಏಕಮಾನ ಯಾವುದಪ್ಪ ಅಂತಂದ್ರೆ ಹೇಳ್ರಿ ಫ್ಯಾರಡೆ. ಏನ್ರಿ ಫ್ಯಾರಡೆ. ಈ ಸಿಂಬಾಲ್ ಏನಪ್ಪಾ ಅಂತಂದ್ರೆ ಎಫ್ ಆಗಿರ್ತದ. ಹಂಗಂದ್ರೆ one Faraday one Faraday equal to the capacitor the capacitor stores one coulomb of one coulomb of charge when a potential difference of one volt is applied. ಇದರ ಅರ್ಥ ಏನಪ್ಪಾ ಅಂತಂದ್ರೆ one volt potential difference ಅನ್ನ ಅಪ್ಲೈಡ್ ಅಪ್ಲೈಡ್ ಮಾಡಿದಾಗ one coulomb of charge one coulomb of charge ಅನ್ನ ಸ್ಟೋರ್ ಮಾಡ್ತಂದ್ರೆ ನೋಡ್ರಿ, ಒನ್ ವೋಲ್ಟ್ ಅಥವಾ ಒನ್ ವೋಲ್ಟ್ ಪೊಟೆನ್ಷಿಯಲ್ ಡಿಫರೆನ್ಸ್ ಅನ್ನ ಅಪ್ಲೈಡ್ ಮಾಡಿದಾಗ one coulomb of charge, charge symbol ಏನ್ರಿ ಕ್ಯೂ ಆಗಿರ್ತದ. ಈ ಒನ್ ಕೂಲಮ್ ಆಫ್ ಚಾರ್ಜ್ ಅನ್ನ ಸ್ಟೋರ್ ಮಾಡ್ತಂದ್ರೆ ಅದಕ್ಕೆ ಒನ್ ಫ್ಯಾರಡೆ. ಈ ಕೆಪಾಸಿಟರ್ಗೆ ಒನ್ ವೋಲ್ಟೇಜ್ ಪೊಟೆನ್ಷಿಯಲ್ ಡಿಫರೆನ್ಸ್ ಅನ್ನ ಅಪ್ಲೈಡ್ ಮಾಡಿದಾಗ one coulomb of charge store ಮಾಡ್ತಂದ್ರೆ ಅದಕ್ಕೆ ನಾವು ಒನ್ ಫ್ಯಾರಡೆ ಅಂತ ಕರಿತೀವಿ. ಮ್ಯಾಥಮೆಟಿಕಲಿ ಹೆಂಗ್ ಪ್ರೂವ್ ಮಾಡ್ತಾರಪ್ಪ ಅಂತಂದ್ರೆ C equal to Q divide by V. ನೋಡ್ರಿ, Q divided by V. Q ಅಂದರೆ ಚಾರ್ಜ್, ಏನ್ರಿ ಚಾರ್ಜ್, ವಿ ಅಂತಂದ್ರೆ ಪೊಟೆನ್ಷಿಯಲ್ ಡಿಫರೆನ್ಸ್.
Potential difference. ಇದು C equal to C equal to ಆಗಿರ್ತದ. C equal to Q divide by V. C ಅಂತಂದ್ರೆ ಏನಂದ್ರೆ capacitance ಅಥವಾ capacitor. ಇದರದ್ದು ಯೂನಿಟ್ ಏನಪ್ಪಾ ಅಂತಂದ್ರೆ ಫ್ಯಾರಡೆ. ಈ ಫ್ಯಾರಡೆ ಸಿಂಬಲ್ ಏನಪ್ಪಾ ಅಂತಂದ್ರೆ ಎಫ್ ಆಗಿರ್ತದ. ನೆಕ್ಸ್ಟ್ ಚಾರ್ಜ್ ಸ್ಟೋರ್ಡ್, ಕ್ಯೂ ಅಂತಂದ್ರೆ ಚಾರ್ಜ್ ಸ್ಟೋರ್ಡ್. ಈ ಚಾರ್ಜ್ ಸ್ಟೋರ್ಡ್ ಅಥವಾ ಚಾರ್ಜ್ the ಏಕಮಾನ ಯಾವಪ್ಪ ಅಂತಂದ್ರೆ ಯೂನಿಟ್ ಏನಪ್ಪಾ ಅಂದ್ರೆ ಕೂಲಂ. ಕೂಲಂ ಸಿಂಬಲ್ ಏನಪ್ಪಾ ಅಂದ್ರೆ ಕ್ಯಾಪಿಟಲ್ ಸಿ ಆಗಿರ್ತದ. ಅದೇ ತರನಾಗಿ ವಿ, ವಿ ಅಂದ್ರೆ ವೋಲ್ಟೇಜ್ ಅಪ್ಲೈಡ್ ಅಥವಾ ಪೊಟೆನ್ಷಿಯಲ್ ಡಿಫರೆನ್ಸ್ ಅಪ್ಲೈಡ್. ಈ ವೋಲ್ಟೇಜ್ ಯೂನಿಟ್ ಏನಪ್ಪಾ ಅಂತಂದ್ರೆ ವೋಲ್ಟ್ ಆಗಿರ್ತದ. ಇದ್ರದ್ದು ಯೂನಿಟ್ ಏನ್, ಯೂನಿಟ್ ಸಿಂಬಲ್ ಏನಪ್ಪಾ ಅಂದ್ರೆ ಕ್ಯಾಪಿಟಲ್ ವಿ. ನೋಡ್ರಿ, because one Faraday is very large, practically capacitors are usually measured in smaller. ನೋಡ್ರಿ, ಒನ್ ಫ್ಯಾರಡೆದ್ದು ವ್ಯಾಲ್ಯೂ ಬಹಳಷ್ಟು ಹೆಚ್ಚಾಗ್ತದ. ಈ ಕಾರಣದಿಂದ ಕೆಪಾಸಿಟರ್ಗಳನ್ನ ಬಹಳಷ್ಟು ಕಡಿಮೆ ಕಡಿಮೆ ವ್ಯಾಲ್ಯೂ ಒಳಗ ಅಳತೆಯನ್ನ ನಾವು ಮಾಡ್ತೇವಿ. ಅದಕ್ಕ ಒನ್ ಫ್ಯಾರಡೆ ಈಕ್ವಲ್ ಟು ಎಷ್ಟಪ್ಪ ಅಂತಂದ್ರೆ ten raise to twelve pico Faraday. ಹಾಗಾದ್ರೆ one Faraday equal to ten raise to twelve pico Faraday ಆಗಿರ್ತದ. Next next Faraday. One Faraday capacitor is extremely large compared to capacitors. Capacitors ಗಳನ್ನ ಕಂಪೇರ್ ಮಾಡಿದಾಗ ಒನ್ ಫ್ಯಾರಡೆ ಹೆಚ್ಚು ಆಗ್ತೈತಿ. ಕಾಮನ್ಲಿ ಯೂಸ್ಡ್ ಇನ್ ಕೆಪಾಸಿಟಿ ನೋಡ್ರಿ, compare to the capacitors commonly used in electronics. ಎಲೆಕ್ಟ್ರಾನಿಕ್ಸ್ಗಳಲ್ಲಿ ಬಹಳಷ್ಟು ಕೆಪಾಸಿಟರ್ಗಳನ್ನ ಬಳಸ್ತಾ ಇರ್ತೇವಿ. Next, one Faraday means the capacitor can store one coulomb of charge when charge to one volt. ನೋಡ್ರಿ, one Faraday equal to one coulomb of Charge divide by one volt. When charged one volt, one Faraday equal to one coulomb per volt ಆಗಿರ್ತದ. This is the one Faraday. Normally, capacitors used in circuits are in range of picofarad to microfarad. Normal ಆಗಿ ಕೆಪಾಸಿಟರ್ಗಳನ್ನ ಸರ್ಕ್ಯೂಟ್ಸ್ಗಳಲ್ಲಿ ಯಾವ ರೇಂಜ್ ಒಳಗೆ ಬಳಸ್ತಾರಪ್ಪ ಅಂತಂದ್ರೆ ಪಿಕೋ ಫ್ಯಾರಡೆ ಇಂದ ಎಲ್ಲಿವರೆಗೆ ಮೈಕ್ರೋ ಫ್ಯಾರಡೆ ಅಂತಂದ್ರೆ ಪಿಕೋ ಅಂತಂದ್ರೆ ಟೆನ್ ರೇಸ್ ಟು ಟ್ವೆಲ್ ದಿಂದ ಟ್ವೆಲ್ ಟು ಮೈಕ್ರೋ ಅಂದ್ರೆ ಟೆನ್ ರೇಸ್ ಟು ಸಿಕ್ಸ್. ಈ ರೇಂಜಲ್ಲಿ ನಾರ್ಮಲ್ ಆಗಿ ಸರ್ಕ್ಯೂಟ್ಸ್ಗಳಲ್ಲಿ ಈ ರೇಂಜ್ ವ್ಯಾಲ್ಯೂವನ್ನು ಹೊಂದಿರುವಂಥ ಕೆಪಾಸಿಟರ್ಗಳನ್ನ ಬಳಕೆ ಮಾಡ್ತಾರೆ. ಈ capacitor is usually super capacitor. One Faraday capacitor is usually super capacitor used in application like energy store, backup power or regenerative braking in vehicles. ಇವುಗಳನ್ನ ಎನರ್ಜಿ ಸ್ಟೋರ್ ಮತ್ತೆ ಬ್ಯಾಕಪ್ ಪವರ್ಗಳಲ್ಲಿ ರೀಜನರೇಟಿವ್ ಬ್ರೇಕಿಂಗ್ಗಳಲ್ಲಿ ಏನ್ ಮಾಡ್ತಾರೆ ಒನ್ ಫ್ಯಾರಡೆ ಕೆಪಾಸಿಟರ್ಗಳನ್ನ ಬಳಸ್ತಾರೆ. ನೆಕ್ಸ್ಟ್ ಮೈಕ್ರೋ ಫ್ಯಾರಡೆ ನೋಡ್ರಿ, ಹಾಗಾದ್ರೆ ಯೂನಿಟ್ ಏನು? Micro means ten raise to six Faraday, nano means ten raise to nine Faraday, pico means ten raise to twelve Faraday. These are the units of capacitor. ಈ ರೇಂಜಲ್ಲಿ ಬಳಸ್ತೀವಿ. ಆಗಲೇ ಹೇಳಿದ್ರಲ್ಲ, ten raise to six Faraday to ten raise to twelve Faraday range ಇರುವಂತಹ ಕೆಪಾಸಿಟರ್ಗಳನ್ನ ಇಲೆಕ್ಟ್ರಾನಿಕ್ ಸರ್ಕ್ಯೂಟ್ಗಳಲ್ಲಿ ಬಳಕೆ ಮಾಡ್ತಾರೆ. ನೋಡ್ರಿ, ಈ capacitor of hundred micro Faraday means it has capacitor hundred into ten in hundred into ten raise to minus six. ಒಂದು ವೇಳೆ ಹಂಡ್ರೆಡ್ ಮೈಕ್ರೋ ಫ್ಯಾರಡೆ ಐತಪ್ಪ ಅಂತಂದ್ರೆ ಅದರದ್ದು it has capacitance, ಅದರ capacitance ಎಷ್ಟಪ್ಪ ಅಂತಂದ್ರೆ ten sorry hundred into ten raise to minus six Faraday ಆಗಿರ್ತದೆ. This is the one example for capacitor in Faraday ಅಳತೆ ಮಾಡುವಂಥದ್ದು. ನೆಕ್ಸ್ಟ್ Next, main types of capacitor. First one is ceramic capacitor. ಈ ceramic capacitor, this is the first one. Next ಎರಡನೇದು electrolytic capacitor. ಯಾಕಪ್ಪ ಅಂತಂದ್ರೆ electrolytic capacitor. Third one is film capacitor. Fourth one is tantalum capacitor. Fifth one is super capacitor. Sixth one is variable capacitor. These are the types of capacitor. Next, ಒಂದೊಂದಾಗಿ ತಿಳ್ಕೊಳ್ಳೋಣ. First one is ceramic capacitor. First one is ceramic capacitor. Capacitor that uses ceramic as a dielectric. In ceramic capacitors, ceramic is used as a one type of dielectric, means insulating wire, insulating, insulating layer. Insulating layer ಆಗಿ ಯಾರನ್ನು ಬಳಸ್ತಾರಪ್ಪ ಅಂತಂದ್ರೆ ಇದರಲ್ಲಿ ceramic capacitor ceramic ಅನ್ನ ಬಳಸ್ತಾರೆ. Next uses. ಈ ceramic capacitor ಎಲ್ಲಿ ಬಳಸ್ತಾರಪ್ಪ ಅಂದ್ರೆ ರೇಡಿಯೋಗಳಲ್ಲಿ, ಕಂಪ್ಯೂಟರ್ಗಳಲ್ಲಿ, ಹೈ ಫ್ರೀಕ್ವೆನ್ಸಿ ಸರ್ಕ್ಯೂಟ್ಗಳಲ್ಲಿ. This is very very important. High frequency ಸರ್ಕ್ಯೂಟ್ಗಳಲ್ಲಿ ceramic ಕೆಪಾಸಿಟರ್ಗಳನ್ನ ಬಳಸ್ತಾರೆ. ಅದೇ ತರನಾಗಿ ಕನ್ನಡದಲ್ಲಿ ರೇಡಿಯೋ, ಕಂಪ್ಯೂಟರ್, ಹೆಚ್ಚಿನ ಆವೃತ್ತಿಯ ವಲಯಗಳಲ್ಲಿ ಏನ್ ಮಾಡ್ತಾರೆ, ceramic ಕೆಪಾಸಿಟರ್ಗಳನ್ನ ಬಳಕೆ ಮಾಡ್ತಾರೆ. Second one is electrolytic capacitor. What is the meaning of this electrolytic? A capacitor that uses electrolyte to achieve large capacitance. Achieve large capacitance. ಹೆಚ್ಚು ಸಾಮರ್ಥ್ಯ ಪಡೆಯಲು ಅಂದ್ರೆ ಕಡಿಮೆ ಸಾಮರ್ಥ್ಯ ಇರುವಂತ ಇಲೆಕ್ಟ್ರೋಲೈಟಿಕ್ ಎಲೆಕ್ಟ್ರೋಲೈಟ್ಗಳ ಎಲೆಕ್ಟ್ರೋಲೈಟ್ಗಳಲ್ಲಿ ಎಲೆಕ್ಟ್ರೋಲೈಟಿಕ್ ಅಪ್ಲಿಕೇಶನ್ಗಳಲ್ಲಿ ಅಥವಾ ಅಪ್ಲಯನ್ಸ್ಗಳಲ್ಲಿ ಹೆಚ್ಚಿನ capacitance ಅನ್ನ ಪಡೆಯಲು, ಹೆಚ್ಚಿನ ಕೆಪಾಸಿಟಿಯನ್ನ ಪಡೆಯಲು ಏನ್ ಮಾಡ್ತಾರೆ ಹೇಳ್ರಿ, electrolytic Electrolytic ಕೆಪಾಸಿಟರ್ನ ಬಳಕೆ ಮಾಡ್ತಾರೆ. ನೆಕ್ಸ್ಟ್ ಆ electrolytic capacitor ಎಲ್ಲಿ ಬಳಸ್ತಾರಪ್ಪ ಅಂದ್ರೆ ಪವರ್ ಸಪ್ಲೈಗಳಲ್ಲಿ, ಫಿಲ್ಟರ್ಸ್ಗಳಲ್ಲಿ, ಆಡಿಯೋ ಆಂಪ್ಲಿಫೈಯರ್ಸ್ಗಳಲ್ಲಿ ಏನ್ ಮಾಡ್ತಾರೆ ಹೇಳ್ರಿ, ಈ ಎಲೆಕ್ಟ್ರೋಲೈಟಿಕ್ ಕೆಪಾಸಿಟರ್ಗಳನ್ನ ಬಳಕೆ ಮಾಡ್ತಾರೆ. Next tantalum capacitor. Tantalum capacitor, capacitor that uses tantalum metal for stable performance. ಸ್ಥಿರ ಕಾರ್ಯಕ್ಷಮತೆಗಾಗಿ ಟ್ಯಾಂಟಲಮ್ ಲೋಹವನ್ನು ಬಳಸುವ capacitor ಇದಾಗಿರ್ತದ. ಈ ಯೂಸಸ್ ಏನಾಗಿರ್ತಪ್ಪ ಅಂದ್ರೆ ಈ ಟ್ಯಾಂಟಲಮ್ ಕೆಪಾಸಿಟರ್ನ ಯೂಸಸ್ ಮೊಬೈಲ್ ಫೋನ್ಸ್ಗಳಲ್ಲಿ ಹಾಗೂ ಲ್ಯಾಪ್ಟಾಪ್ಗಳಲ್ಲಿ ಹಾಗೂ ಮೆಡಿಕಲ್ ಡಿವೈಸ್ಗಳಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಇವುಗಳನ್ನ ಬಳಕೆ ಮಾಡ್ತಾರೆ. Next, this one is the third, this one is the fourth one. Film capacitor. This meaning is uses plastic film as a dielectric. Film capacitor ಗಳಲ್ಲಿ ಯಾವ್ದು ಡೈಎಲೆಕ್ಟ್ರಿಕ್ ಬಳಸ್ತಾರಪ್ಪ ಅಂತಂದ್ರೆ ಪ್ಲಾಸ್ಟಿಕ್ ಅನ್ನ ಡೈಎಲೆಕ್ಟ್ರಿಕ್ ಆಗಿ ಬಳಸ್ತಾರೆ. Dielectric means insulating wire, insulating wire. Next uses. Plastic film ಅನ್ನು ಡೈಎಲೆಕ್ಟ್ರಿಕ್ ಬಳಸುತ್ತಾರೆ. ಎಲ್ಲಿ ಬಳಸ್ತಾರಪ್ಪ ಯೂಸಸ್ ಅಂದ್ರೆ ಮೋಟಾರ್ ರನ್ ಸರ್ಕ್ಯೂಟ್, ಮೋಟಾರ್ ಸರ್ಕ್ಯೂಟ್ಗಳಲ್ಲಿ, ಲೈಟ್ನಿಂಗ್ ದೀಪಗಳಲ್ಲಿ ಹಾಗೂ ಪವರ್ ಎಲೆಕ್ಟ್ರಾನಿಕ್ಸ್ ವಿದ್ಯುತ್ ಸಾಧನಗಳಲ್ಲಿ ಈ film capacitor ಅನ್ನ ಬಳಸುತ್ತಾರೆ. ನೆಕ್ಸ್ಟ್ ಡಬಲ್ ಸಲ ರಿಪೀಟ್ ಆಗಿದೆ ಇದು film capacitor ಅಂತ ಹೇಳಿ. Next super capacitor meaning very high capacity capacitor for energy storage. High capacity ಅನ್ನ ಹೊಂದಿರುವಂತಹ ಕೆಪಾಸಿಟರ್ಗಳಲ್ಲಿ ಎನರ್ಜಿ ಸ್ಟೋರ್ ಮಾಡಲಿಕ್ಕೆ ಸೂಪರ್ capacitor ಅನ್ನ ಬಳಸ್ತಾರ. ಇದನ್ನ ಎಲ್ಲಪ್ಪ ಅಂತಂದ್ರ ಈಗ ನೋಡ್ರಿ, ಕಂಪೇರ್ ಟು ಮೊಬೈಲ್ಗೆ, ಕಂಪೇರ್ ಟು ವೆಹಿಕಲ್ಸ್ಗಳಿಗೆ ಏನಾದರೂ ಹೆಚ್ಚಿನ ಯಾವುದಕ್ಕೆ ಹೆಚ್ಚಿಗೆ ಬೇಕಾಗತ್ತಪ್ಪ ಅಂತಂದ್ರೆ ಇದು ಕರೆಂಟ್ ಅಂತಾರೆ ವೆಹಿಕಲ್ಸ್, ಯಾವ ವೆಹಿಕಲ್ಸ್, ಕಾರು ಅಥವಾ ಬೈಕಿಗೆ ಕಂಪೇರ್ ಟು ಈ ಮೊಬೈಲ್ಗಳಿಗೆ. ಅದಕ್ಕೆ ಎಲ್ಲಿ ಬಳಸ್ತಾರಪ್ಪ ಅಂದ್ರ ವಿದ್ಯುತ್ ವಾಹನಗಳಲ್ಲಿ, ನವೀಕರಿಸಬಹುದಾದ ಶಕ್ತಿ ಸಂಗ್ರಹಗಳಲ್ಲಿ ಸೂಪರ್ ಕೆಪಾಸಿಟರ್ಗಳನ್ನ ಬಳಸುತ್ತಾರೆ. Next Sixth one, variable capacitor. ಅಂದ್ರೆ capacitor ವ್ಯಾಲ್ಯೂವನ್ನ ಹೆಚ್ಚು ಕಡಿಮೆ ಮಾಡಬಹುದು. Capacitance can be adjusted manually. ಈಗ ನೋಡ್ರಿ, ಹಳೆ ಕಾಲದೊಳಗ ಟಿವಿ ಇರ್ತಿತ್ತು, ಅದಕ್ಕೆ ಒಂದು ಬಟನ್ ಇರ್ತಿತ್ತು, ತಿರುವಿದಾಗ ಏನಾಕಿತ್ತು, ಚಾನಲ್ ಚೇಂಜ್ ಆಗ್ಕೊಂಡ್ ಹಾಕೊಂತ ಹೋಗ್ತಾ ಇದ್ವು. ಅದೇ ತರನಾಗಿ ಈ ಕೆಪಾಸಿಟರ್ಗಳಲ್ಲಿ capacitance ಅನ್ನ ಅಡ್ಜಸ್ಟ್ ಮಾಡಬಹುದು. ನಮಗೆ ಎಷ್ಟು ವ್ಯಾಲ್ಯೂ ಬೇಕು ನೋಡ್ರಿ, ಅಷ್ಟು ವ್ಯಾಲ್ಯೂವನ್ನ ಅಡ್ಜಸ್ಟ್ ಮಾಡಬಹುದು. ಅದಕ್ಕಿದು ವೇರಿಯೇಬಲ್ capacitor ಆಗಿರ್ತದ. ನೆಕ್ಸ್ಟ್ ಇದನ್ನ ಎಲ್ಲಿ ಬಳಸ್ತಾರಪ್ಪ ಅಂತಂದ್ರೆ ನೋಡ್ರಿ, ರೇಡಿಯೋ ಟೋನ್ಸ್. ನೋಡ್ರಿ, ನಮಗ ಧಾರವಾಡದ ಬೇಕಾ ಧಾರವಾಡದ್ದು, ಬೆಂಗಳೂರ್ದು ಬೇಕಂದ್ರೆ ಬೆಂಗಳೂರದ್ದು, ಬೇರೆ ಬೇರೆ ರೇಡಿಯೋ ಚಾನಲ್ಗಳನ್ನ ಚೇಂಜ್ ಮಾಡಲಿಕ್ಕೆ ನಾವು ಬಳಸ್ಬೋದು. ನೆಕ್ಸ್ಟ್ ಕಮ್ಯುನಿಕೇಶನ್ ಡಿವೈಸ್ ಸಾಧನಗಳಲ್ಲಿ, ಕಮ್ಯುನಿಕೇಶನ್ ಸಾಧನಗಳಲ್ಲಿ ಬಳಸ್ಬೋದು. ಅಂದ್ರೆ ಸಂವಹನ ಸಾಧನಗಳಲ್ಲಿ ನಾವು ನೋಡ್ರಿ ಈ ವೇರಿಯೇಬಲ್ capacitor ಅನ್ನ ಬಳಸಬಹುದು. ನೆಕ್ಸ್ಟ್, ಹಾಗಾದರೆ ನಾವು ಇಲ್ಲಿವರೆಗೆ ಏನ್ರಿ ಕೆಪಾಸಿಟಿ capacitor ಅಂದ್ರೆ ಏನು, ಕೆಪಾಸಿಟರ್ನ ಏಕಮಾನ ಯಾವುದು, ಈ ಕೆಪಾಸಿಟರ್ನ ಟೈಪ್ಸ್ಗಳು ಯಾವುವು, ಈ ಕೆಪಾಸಿಟರ್ನ ಎದುರಾಗ ಅಳಿತೇವಿ ಅಂತ ನಾವು ಇಲ್ಲಿವರೆಗೆ ಏನ್ ಮಾಡಿದ್ವಿ ಬಿಡ್ರಿ, ನಾವು ತಿಳಿದುಕೊಂಡ್ವಿ. ಹಾಗಾದ್ರೆ ನಮ್ಮ ಚಾನಲ್ನ ನಿಮ್ಮ ನಮ್ಮ ಚಾನಲ್ ಬಗ್ಗೆ ನಿಮಗೆ ಇನ್ನೂ ಏನು ಹೆಚ್ಚು ನಿಲುವಾಗಿಲ್ಲ, ನಮ್ಮ ಚಾನಲ್ ಏನ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೂ ಏನ್ ಮಾಡ್ರಿ, ನಿಮ್ಮ ಎಲ್ಲ ಸ್ನೇಹಿತರಿಗೂ ಸೆಂಡ್ ಮಾಡ್ರಿ ಲಿಂಕನ್ನ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.